ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸ್ತೀನಿ. ನನ್ನ ಹೆಸರು ಶಾಂತ. ಎಲ್ಲರೂ ಪ್ರೀತಿಯಿಂದ ಶಾಂತಕ್ಕ ಎಂದು ಕರೀತಾರೆ. ನೀವು ನನ್ನ ಹಾಗೆ ಕರೀರಿ ಆಯ್ತಾ? ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆಯ್ತಾ? ಇವತ್ತು ನಮ್ಮ ಮಕ್ಕಳ ಶಾಲೆ ರಜೆ ಇದೆ ಅನ್ಕೊಂಡು ಲೇಟಾಗಿ ಎದ್ದೆ. ನೋಡಿದ್ರೆ ಸೂರ್ಯ ನೆತ್ತಿ ಮೇಲೆ ಬಂದ್ಬಿಟ್ಟಿದ್ದಾನೆ. ನಾನು ನೋಡಿದ್ರೆ ಈಗ ಎದ್ದಿದ್ದೀನಿ. ಬೇಗ ಬೇಗ ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಶಾಲೆಗೆ ರಜೆ ಇದ್ರೆ ಏನಾಯ್ತು, ನಮಗೆ ಮನೆ ಕೆಲಸಕ್ಕೆ ರಜೆ ಇರುತ್ತಾ ಹೇಳಿ? ಏನೇ ಹೇಳಿ, ನಮ್ಮ ಹೆಣ್ಮಕ್ಳಿಗೆ ಬಾಗಿಲು ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿದ್ರೇನೆ ಮನ್ಸಿಗೆ ಸಮಾಧಾನ ನೋಡಿ. ಹೊರಗಿಂದಿಷ್ಟು ಕೆಲಸ ಮುಗಿಸಿದ್ರೆ ಆಮೇಲೆ ಒಳಗಿನ ಕೆಲಸ ನಾವು ಯಾವಾಗ ಬೇಕಾದ್ರೂ ಮಾಡ್ಕೋಬಹುದು. ಏನಂತೀರಾ? ಅಲ್ಲ ನೋಡಿ, ಈ ಮಕ್ಕಳು ಶಾಲೆ ಇದ್ದಾಗಲೇ ಎದ್ದೇಳಲ್ಲ, ಇನ್ನು ರಜೆ ಇದ್ದಾಗ ಎದ್ದೇಳ್ತಾರ ಹೇಳಿ? ಟೈಮ್ 8 ಗಂಟೆ ಆಗ್ತಾ ಬಂತು, ಇನ್ನೂ ಎದ್ದಿಲ್ಲ ನೋಡಿ ಇವರು. ಪುಟ್ಟಿ, ಏ ಗುಂಡ, ಪುಟ್ಟಿ, ಏ ಗುಂಡ, ಎದ್ದೇಳಿ ಮಕ್ಕಳ, ತಿಂಡಿ ಮಾಡಿದ್ದೀನಿ. ನೀವು ಎದ್ದು ತಿನ್ನೋ ಅಷ್ಟೊತ್ತಿಗೆ ತಣ್ಣಗಾಗಿರುತ್ತದು. ಬೇಗ ಎದ್ದೇಳಿ. ಈಗ ಎದ್ದಿಲ್ಲ ಅಂದ್ರೆ ಒಂದು ಬಕೆಟ್ ನೀರು ತಂದು ಸುರಿತೀನಿ ನೋಡಿ. ಅಲ್ಲ, ಈ ಪುಟ್ಟಿ ರಾತ್ರಿ ಇಲ್ಲೇ ಮಲ್ಕೊಂಡಿದ್ಲು ಅಲ್ವಾ? ಎಲ್ಲಿ ಹೋದ್ಲು ಇಷ್ಟು ಬೆಳಿಗ್ಗೆ ಎದ್ದು? ಗುಂಡ, ಏ ಗುಂಡ,
ನಂಗ್ ತುಂಬಾ ನಿದ್ದೆ ಬರ್ತೈತಮ್ಮ, ಸುಮ್ನಿರು.
ಆಮೇಲೆ ಮಲಗುವಂತೆ ಎದ್ದೇಳು ಗುಂಡ. ಪುಟ್ಟಿ ಎಲ್ಲೋದ್ಲು?
ಏನಮ್ಮ ಹೇಳ್ತಾ ಇದೀಯಾ? ಪುಟ್ಟಿ ಅಕ್ಕ ಇಲ್ವಾ? ನಂಗ್ ಒಬ್ನಿಗೆ ಬಿಟ್ಟು New year ಪಾರ್ಟಿ ಮಾಡಕ್ ಹೋಗ್ಬಿಟ್ರಾ?
ಏನು ಪಾರ್ಟಿನಾ?
ಹ್ಞೂ ಅಮ್ಮ, ನಾನು ಪುಟ್ಟಿ ಅಕ್ಕ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು New year ಪಾರ್ಟಿ ಮಾಡಕ್ಕೆ ಹೊರಗಡೆ ಹೋಗೋಣ ಅಂತ ಮಾತಾಡ್ಕೊಂಡಿದೀವಿ.
ಏನು New year ಪಾರ್ಟಿನಾ? ಹಂಗಂದ್ರೆ ಏನು?
ಅದೇ ಅಮ್ಮ, ಹೊಸ ವರ್ಷ.
ಹೌದಾ? ಮತ್ತೆ ಈ ಪುಟ್ಟಿ ಎಲ್ಲೋದ್ಲು ಅಂತ? ನಿಂಗೊಬ್ನಿಗೆ ಬಿಟ್ಟು ಹೋಗಲ್ಲ ಅವಳು.
ಅಮ್ಮ ಅಮ್ಮ, ಪುಟ್ಟಿ ಅಕ್ಕ ನೋಡು ಕೆಳಗಡೆ ಮಲಗಿದಾಳೆ.
ಹೌದು, ಅವಳ ಕಲ್ಲು ಮಲ್ಕೊಂಡಿದ್ದಾಳೆ.
ಗೊತ್ತಿಲ್ಲ ಅಮ್ಮ, ರಾತ್ರಿ ಮಲಗುವಾಗ ನನ್ನ ಪಕ್ಕದಲ್ಲೇ ಮಲ್ಕೊಂಡಿದ್ಲು.
ಜಾಗ ಆಗಿಲ್ಲ ಅನ್ಸುತ್ತೆ, ಅದಕ್ಕೆ ಹೋಗಿ ಅಲ್ಲಿ ಮಲ್ಕೊಂಡಿದ್ದಾಳೆ.
ಹೋ, ಇದೆಲ್ಲ ನಿಂದೆ ಕಿತಾಪತಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅವಳು ಜಾಗ ಆಗಿಲ್ಲ ಅಂತ ಹೋಗಿ ಮಲಗಿಲ್ಲ ಗುಂಡ, ನೀನೇ ಕಾಲಿಂದ ದಬ್ಬಿರ್ತೀಯ, ಅದಕ್ಕೆ ಹೋಗಿ ಅವಳು ಅಲ್ಲೇ ಮಲ್ಕೊಂಡಿದ್ದಾಳೆ.
ಇಲ್ಲ ಅಮ್ಮ, ನಾನ್ ದಬ್ಬಿಲ್ಲ ಅವಳಿಗೆ, ಅವಳೇ ಹೋಗಿ ಮಲ್ಕೊಂಡಿದ್ದಾಳೆ.
ನಾನು ಹೇಳಿದ್ರೆ ಕೇಳ್ತೀಯೇನಪ್ಪ ನೀನು? ಸರಿ ಬಿಡು, ಅವಳೇ ಹೋಗಿ ಮಲ್ಕೊಂಡಿದ್ದಾಳೆ ಜಾಗ ಆಗಿಲ್ಲ ಅಂತ. ಸರಿ ಎಬ್ಸ್ ಅವಳಿಗೂ, ನೀನು ಎದ್ ಬಾ, ಮುಖ ತೊಳ್ಕೊಂಡು ತಿಂಡಿ ತಿನ್ನುವಂತ್ರು ಬರ್ರಿ. ಪುಟ್ಟಿ, ಏ ಪುಟ್ಟಿ, ಎದ್ದೇಳು, ನೋಡ್ ನೀನ್ ಎಲ್ಲಿ ಮಲಗಿದ್ಯಾ?
ಎದ್ದೇಳೆ ಅಕ್ಕ.
ಸರಿ, ನೀವು ಬೇಗ ಬೇಗ ಎದ್ದು ಬರ್ರಿ, ತಿಂಡಿ ತಟ್ಟೆಗೆ ಹಾಕಿರ್ತೀನಿ, ನಂಗೆ ಬೇರೆ ಕೆಲಸ ಇದೆ ಆಯ್ತಾ?
ಸರಿ ಅಮ್ಮ.
ಅಲ್ಲ ಗುಂಡ, ನಂಗೆ ಕೆಳಗೆ ಬೀಳಿಸಿ ನೀನು ಒಬ್ನೇ ಮಲ್ಕೊಂಡಿದ್ಯಾ?
ಇಲ್ಲ ಅಕ್ಕ, ನಾನು ನಿನ್ ಕೆಳಗೆ ಬೀಳ್ಸಿಲ್ಲ, ನೀನೇ ಹೋಗಿ ಮಲ್ಕೊಂಡಿರೋದು.
ಅಲ್ಲ, ಈ ಮಕ್ಕಳಿಗೆ ತಿಂಡಿ ಕೊಟ್ಟು ಬೇರೆ ಕೆಲಸ ಮಾಡೋಷ್ಟೊತ್ತಿಗೆ ನಂಗೆ ಮಧ್ಯಾಹ್ನ ಆಗಿರುತ್ತೆ. ಇನ್ನು ಬಂದ್ರ ಇಲ್ಲ ನೀವು? ಹಾ ಬಂದ್ವಿ ಅಮ್ಮ.
ಬಂದ್ವಿ ಅಮ್ಮ.
ಅದೇನೋ ಪಾರ್ಟಿ ಅಂತಿದ್ರಲ್ಲ, ಎಲ್ಲಿ ಹೋಗ್ತೀರಿ ಪಾರ್ಟಿ ಮಾಡಕ್ಕೆ? ಅದೇ ಅಮ್ಮ, ನಮ್ಮ ಹೊಲದ ಹತ್ರ ನೀನು ಹುಲ್ ಕೊಯ್ಕೊಂಡು ಬರಕ್ ಹೋಗ್ತೀಯಲ್ಲ, ಅಲ್ಲೇ ಪಕ್ಕದಲ್ಲಿ ಮರ ಗಿಡಗಳಿದಾವಲ್ಲ, ಅಲ್ಲಿ ನೆರಳಿದೆ, ಅಲ್ಲೇ ಹೋಗೋಣ ಅನ್ಕೊಂಡಿದೀವಿ. ಹೌದಾ, ಯಾರ್ಯಾರು ಹೋಗ್ತಾ ಇದ್ದೀರಾ? ಅದೇ ಅಮ್ಮ, ನಾವಿಬ್ರು, ರಾಜು, ಸುಮಾ, ತಮ್ಮನಿ, ಪಿಂಕಿ ಎಲ್ಲರೂ ಹೋಗ್ತಾ ಇದೀವಿ. ಅಲ್ಲೇ ಪಕ್ಕದಲ್ಲಿ ಹೊಳೆ ಇದೆ ಅಲ್ವಾ, ನೀರಿರುತ್ತೆ, ಅಲ್ಲೇ ಹೋಗ್ತೀವಿ. ಸರಿ ಹೋಗ್ರಿ, ಆದ್ರೆ ಹುಷಾರು, ಅಲ್ಲಿ ಕರಡಿ ಎಲ್ಲ ಓಡಾಡ್ತಾ ಇದೆ. ಬೇಗ ಬೇಗ ಮಾಡ್ಕೊಂಡು ಊಟ ಮಾಡಿ ಬೇಗ ಬರ್ರಿ.
ಏನು ಕರಡಿನ? ಹಾಗಾದ್ರೆ ನಾನ್ ಬರಲ್ಲಪ್ಪ.
<laughs> ಗುಂಡ, ಅಲ್ಲಿ ಜನ ಇರ್ತಾರೆ, ಅಷ್ಟು ಜನಗಳ ಮಧ್ಯೆ ಕರಡಿ ಬರಲ್ಲ ಅಲ್ಲ ಅಮ್ಮ? ಹ್ಞೂ, ಅಲ್ಲಿ ಜನಗಳು ಯಾವಾಗ್ಲೂ ಕೆಲಸ ಮಾಡ್ತಾ ಇರ್ತಾರೆ, ಅಷ್ಟು ಸುಲಭವಾಗಿ ಬರಲ್ಲ. ಆದ್ರೆ ನೀವು ಬೇಗ ಬರಬೇಕು ಆಯ್ತಾ? ಆಯ್ತಮ್ಮ, ಬೇಗ ಬರ್ತೀವಿ.
ಆಯ್ತಮ್ಮ, ಬೇಗ ಬರ್ತೀವಿ.
ಬಾ ಬಾ ಬಾ, ಹೈ ಹೈ, ಸರ್ಕ ಕಡೆ. ಪಾಪ ಇವತ್ತು ಇವುಗಳಿಗೆ ಮೇವು ಹಾಕೋದು ಲೇಟ್ ಆಯ್ತು. ಅಮ್ಮ, ಹಾ ತಿಂಡಿ ತಿಂದು ಬಂದ್ರ ಮಕ್ಕಳ?
ಅಮ್ಮ
ಹ್ಞೂ ಅಮ್ಮ, ತಿಂಡಿ ತಿಂದಾಯ್ತು. ಅದೇ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಎಲ್ಲರೂ ಹೊರಟ್ವಿ, ಅದನ್ನೇ ಹೇಳೋಣ ಅಂತ ಬಂದೆ. ಹೋಗಿ ಬರ್ತೀವಿ ಅಮ್ಮ. ಸರಿ ಮಕ್ಕಳ, ಹುಷಾರು, ಹೊಳೆ ಹತ್ರ ಎಲ್ಲ ಜಾಸ್ತಿ ಹೋಗಕ್ ಹೋಗ್ಬೇಡಿ, ಬೇಗ ಹೋಗಿ ಬೇಗ ಬನ್ನಿ. ಇಲ್ಲ ಅಮ್ಮ, ಅಲ್ಲೆಲ್ಲ ಹೋಗಲ್ಲ ನಾವು, ಬೇಗ ಬರ್ತೀವಿ. ಸರಿ ಮಕ್ಕಳ, ಹೋಗಿ ಬರ್ರಿ. ರಾಜು, ಗುಂಡ ಮತ್ತೆ ಪುಟ್ಟಿ ಬರ್ತೀನಂತ ಹೇಳಿದಾರಲ್ವಾ?
ಹ್ಞೂ, ಬರ್ತೀನಂತ ಹೇಳಿದ್ದಾರೆ, ಇನ್ನೇನು ಬರ್ತಾ ಇರ್ಬೋದು.
ಹೌದಾ, ಮತ್ತೆ ಇನ್ನು ಬಂದಿಲ್ಲ ಅವರು?
ನಾವು ಬಂದ್ವಿ.
ನಾವು ಬಂದ್ವಿ. ಹೋ, ಬಂದ್ರ ನೀವು? ಬರ್ರಿ ಬರ್ರಿ. ಇವಾಗ ತಾನೇ ರಾಜು ಹತ್ರ ಕೇಳ್ತಾ ಇದ್ದೆ, ಯಾಕಿನ್ನೂ ಬಂದಿಲ್ಲ ಇವರು ಅಂತ. ಹ್ಞೂ ಬಂದ್ವಿ ಸುಮಾ. ಅಡುಗೆ ಮಾಡೋ ಐಟಮ್ಸ್ ಎಲ್ಲ ತಗೊಂಡಿದ್ದೀರಾ? ಹ್ಞೂ ಪುಟ್ಟಿ, ಎಲ್ಲ ಐಟಮ್ ತಂದಿದ್ದೀವಿ. ಆದ್ರೆ ಅಡುಗೆ ಯಾವ್ದ್ರಲ್ಲಿ ಮಾಡೋದು, ಪಾತ್ರೆಗಳೇ ಇಲ್ಲ ಅಲ್ವಾ? ಅದರ ಚಿಂತೆ ಬಿಡು ಸುಮಾ, ನಮ್ಮ ಹೊಲದ ಹತ್ರ ಇರೋ ಬೋರ್ವೆಲ್ ಮನೆ ಬೀಗ ಇಸ್ಕೊಂಡು ಬಂದಿದ್ದೀನಿ, ಅದರಲ್ಲಿ ಅಡುಗೆ ಮಾಡಕ್ ಬೇಕಾಗಿರೋ ಪಾತ್ರೆ ಎಲ್ಲ ಇದಾವೆ, ತಗೊಂಡೋಗೋಣ. ಹೌದಾ ಪುಟ್ಟಿ, ಸರಿ ಆಗಿದ್ರೆ ಟೈಮ್ ಆಯ್ತು, ನಡ್ರಿ ಹೋಗೋಣ ಎಲ್ರು.
ರಾಜು, ಆ ಬ್ಯಾಗ್ ಕೊಡಿಲ್ಲಿ. ನಾನು ಸುಮಾ ಅಡುಗೆ ಎಲ್ಲ ರೆಡಿ ಮಾಡ್ತೀವಿ. ನೀನೆಲ್ಲರಿಗೂ ಕರ್ಕೊಂಡು ಹೊಳೆ ಹತ್ರ ಆಟ ಆಡಕ್ ಹೋಗು. ಅಡುಗೆ ಆದಾಗ ನಾವು ಕರಿತೀವಿ.
ಪಿಂಕಿ, ತಮನ್ನಿ, ಗುಂಡ ಬರ್ರಿ, ಎಲ್ಲರೂ ಹೊಳೆ ಹತ್ರ ಆಟ ಆಡೋಕೆ ಹೋಗೋಣ.
ನಾವು ಆಟ ಆಡಕ್ ಹೋದ್ರೆ ಇಲ್ಲಿ ಅಡಿಗೆ ಯಾರು ಮಾಡ್ತಾರೆ?
ಹೌದಲ್ವಾ?
ಹೌದಲ್ವಾ?
ನಮಗೂ ಗೊತ್ತು ನೀವೆಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಾ ಅಂತ. ನೀವೇನು ಅಡುಗೆ ಮಾಡ್ಕೊಡೋದು ಬೇಡ ಪಿಂಕಿ, ಆಟ ಆಡೋಗಿ ಎಲ್ಲ ಆದ್ರೆ ನಾವೇ ಕರಿತೀವಿ.
ತಮ್ಮನ್ನಿ ಹುಷಾರ್ ಕಣೋ, ಕೆಳಗಡೆ ನೀರಿದೆ.
ಎಲ್ರೂ ಬರ್ರಿ, ಅಡುಗೆ ರೆಡಿ ಆಗಿದೆ, ಊಟ ಮಾಡೋಣ. ಗುಂಡ, ನೀರಲ್ಲಿ ನೆನಿಬೇಡ ಅಂತ ಅಮ್ಮ ಹೇಳಿಲ್ಲ, ಶೀತ ಆಗುತ್ತೆ, ಬಾ ಹೊರಗೆ.
ಇರೇ ಅಕ್ಕ, ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ ಬರ್ತೀವಿ.
ರಾಜು, ನೀನು ಅವ್ರ ಜೊತೆ ಆಟ ಆಡೋದ್ ಬಿಟ್ಟು ಫೋನ್ ನೋಡ್ತಾ ಕೂತಿದೀಯಾ?
ಸುಮಾ, ಇವಾಗ ಚಳಿಗಾಲ ಬೇರೆ, ನೀರಲ್ಲಿ ಹೋದರೆ ಸಾಕು ಚಳಿ ಆಗುತ್ತೆ. ಅದಕ್ಕೆ ನಾನು ಫೋನ್ ನೋಡ್ತಾ ಇಲ್ಲೇ ಕೂತಿದ್ದೀನಿ.
ರಾಜು ಅಣ್ಣ, ಚಳಿ ಇಲ್ಲ.
ಬಂಗಡಿ ಮೀನು ಬಳುಕಿದಾಗ ಆಕಾಶದಾಗೆ ಯಾರೋ ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೆ. ಈ ಭೂಮಿ ಮ್ಯಾಲೆ ಯಾರೋ ತೋಟಗಾರನು ಮಲೆನಾಡು ಮಾರಿ ಹೋಗೋನೆ. ಬೆಳ್ಳಿ ಹಕ್ಕಿಯಾಗಿ ಹಾರಿ ಹೋಗೋಣ, ಸಂಚಾರ ಬಾರ. ಇಲ್ಲಿ ಬೀಸುವ ಗಾಳಿ ಊರಲ್ಲಕ್ಕಿಲ್ಲ,
ಇಲ್ಲಿ ಸಿಕ್ಕುವ ಪಾಠ ಶಾಲೆಲ್ಲಕ್ಕಿಲ್ಲ. ಬಂಗಾರ ಸಿಂಗಾರ ಸಾಕಾಗಿ ಹೋಯಿತು.
ಅರಮನೆ ಆನಂದ ಬೇಸತ್ತು ಹೋಯಿತು.
ವಾವ್, ಇಷ್ಟೆಲ್ಲ ಅಡ್ಗೆನಾ? ನನಗೆ ಚಿಕನ್ ಅಂದ್ರೆ ತುಂಬಾ ಇಷ್ಟ. ನನಗೂ ಅಷ್ಟೇ, ಲೆಗ್ ಪೀಸ್ ಅಂದ್ರೆ ತುಂಬಾ ಇಷ್ಟ.
ನಂಗೆ ಚಿಕನ್ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ.
ನನಗೂ ಚಿಕನ್ ತಂದೂರಿ ಅಂದರೆ ತುಂಬ ಇಷ್ಟ. Thanks Suma, thanks ಪುಟ್ಟಿ, ಎಷ್ಟೆಲ್ಲ ಅಡುಗೆ ಮಾಡಿದ್ದೀರಾ, ವಾವ್.
Welcome. ಮತ್ತೆ ಫ್ರೆಂಡ್ಸ್, ನೀವು ನ್ಯೂ ಇಯರ್ ಪಾರ್ಟಿ ಮಾಡಲ್ವಾ? ನಮ್ ಪಾರ್ಟಿ ಅಂತೂ ಹೀಗಿತ್ತು ನೋಡಿ, ಫುಲ್ ಮಜಾ ಮಾಡಿದ್ವಿ.
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ಹಾ, ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ ಆಯ್ತಾ? ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ happy new Year.
ಎಲ್ಲರಿಗೂ happy new year.